Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದಿಷ್ಟು ಗಿಡಗಳನ್ನ ಹಾಕೋಣ ಅಂತ ಹೇಳಿ ಅಂದ್ಕೊಂಡು ಹಾಕ್ತಾಯಿದ್ದೀವಿ. ನಮ್ಮನೆಯವರು ಊರಿಂದ ಒಂದಿಷ್ಟು ಗಿಡಗಳನ್ನ ತೊಗೊಂಡು ಬಂದಿದ್ದರು. ಎಷ್ಟು ಗಿಡಗಳು ಅಂದರೆ ತೋರಿಸ್ತೀನಿ ನಿಮಗೆ. ಈ ವಿಡಿಯೋದಲ್ಲಿ ತೋರಿಸಿಲ್ಲ ನಾನು. ನೆಕ್ಸ್ಟ್ ನಾಳೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ಗಿಡಗಳಾಗಿದ್ದಾವೆ ಅಂತ. ತುಂಬ ವೆರೈಟೀಸ್ ಆಫ್ ಗಿಡಗಳನ್ನ ತೊಗೊಂಡು ಬಂದಿದ್ದರು. ನಾನು ತೋರಿಸ್ತೀನಿ ಅವರಿಗೆ. ಅದನ್ನು ಫುಲ್ ಇದನ್ನೇ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಮಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ಬಟ್ ಆಗಲಿಲ್ಲ ಮಾಡೋದಕ್ಕೆ. ಯಾಕಂತಂದರೆ ಮಧ್ಯದಲ್ಲಿ ಏನೋ ಕೆಲಸ ಬಂತು ಅಂಥೇಳಿ, ಅವ್ರ ಫ್ರೆಂಡ್ಸ್ ಎಲ್ಲ ದೇವಸ್ಥಾನಕ್ಕೆ ಅಂತ ಕರೆದ್ರು ಅಂಥೇಳಿ ಅದನ್ನು ಅರ್ಧಕ್ಕೆ ಬಿಟ್ಟು ಹೋದರು, ಮಾಡಲಿಲ್ಲ. ಹಾಗಾಗಿ ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ವಲ್ಪ ನಾವು ಆ ಗಿಡಗಳನ್ನ ನೆಡೋದನ್ನಷ್ಟೇ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದಿಷ್ಟು ಪ್ಯಾಕೆಟ್ಗಳನ್ನ ಊರಿಂದನೇ ತೊಗೊಂಡು ಬಂದಿದ್ದರು. ಅದರಲ್ಲಿ ನೋಡ್ತಾ ಇರ್ಬೋದು, ಆ ಕಡೆ ಸೈಡೆಲ್ಲ ಸೈಟ್ ಇದೆಯಲ್ಲ, ಖಾಲಿ ಜಾಗ, ಅಲ್ಲಿಂದ ಮಣ್ಣು ತೊಗೊಂಬಂದಿದ್ದು. ಇಲ್ಲಿ ಮಣ್ಣು ಸಿಗೋದೂ ಸ್ವಲ್ಪ ಕಷ್ಟನೇ. ಅಂದರೆ ಕೆಲವೊಬ್ಬರು ಮಣ್ಣೆಲ್ಲ ಏರಿಸಿ ಬಿಟ್ಟಿದ್ದಾರೆ ಸೈಟ್ಗಳಿಗೆ. ಅಂದರೆ ಈ ತೆಗ್ಗು ಉಬ್ಬು ಇರುತ್ತಲ್ಲ, ನೆಲ ಸಮ ಇರಲಿ ಅಂಥೇಳಿ ಅದರಲ್ಲೇ ಒಂದು ಸ್ವಲ್ಪ ಸ್ವಲ್ಪ ತಗೊಂಡು ಬಂದು ತುಂಬ್ತೀವಿ, ತುಂಬ್ತಾ ಇದ್ದೀವಿ. ಈ ವಿಡಿಯೋ ಏನಾದರೂ ನಾವು ಅವ್ರು ನೋಡ್ತಾ ಇದ್ದರು ಅಂತಂದರೆ ಗ್ಯಾರಂಟಿ ಸಿಗಾಕೊಳ್ತೀವಿ ಅಂತ ಅನಿಸುತ್ತೆ. ಸಿಗಾಕೊಳಲ್ಲ, ಎಲ್ರಿಗೂ ಗೊತ್ತು ಅಂತ ಅಂದ್ಕೊತೀನಿ. ಇಲ್ಲಿರೋರೆಲ್ಲ ನೋಡಿದ್ದಾರೆ ಮಣ್ಣೆಲ್ಲ ತೆಗ್ದಿರೋದು. ತುಂಬ ಜನ ಅಲ್ಲಿಂದನೇ ತೊಗೊಂಡು ಬಂದು ಗಿಡಗಳನ್ನ ನೆಡೋದು. ನಾವು ಕೂಡ ಅದನ್ನೇ ಮಾಡಿದ್ದು. ತುಂಬ ಖುಷಿ ಆಗುತ್ತೆ ನನಗಂತೂ ಗಿಡಗಳನ್ನ ಸಾಕೋದು ಅಂದರೆ ತುಂಬಾ ಇಷ್ಟ. ಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡಿದ್ದೀನಿ ಅಂತ. ಒಂದಿಷ್ಟು ಸಸಿಗಳನ್ನ ಅವಾಗ ಹಾಕಿದ್ನಲ್ವ, ತೋರಿಸಿದ್ದೆ ನಿಮಗೆ. ಕೆಲವೊಂದಿಷ್ಟು ಬೀಜಗಳನ್ನ ಹಾಕಿದ್ದೆ. ಅವನ್ನೆಲ್ಲ ತೋರಿಸೋಣ, ಅದು ಯಾವ ಥರ ಬೆಳೆಯುತ್ತೆ ಅಂಥೇಳಿ ತೋರಿಸೋಣ ಅಂತ ಅಂದ್ಕೊಂಡೆ. ಬಟ್ ಏನಾಯಿತು ಅಂತಂದರೆ ಮಳೆ ಒಂದು ವಾರ ಫುಲ್ಲು ಮಳೆಯೇ ಬಿಡದೇನೆ ಜಾಸ್ತಿ ನೀರಾಗ್ಬಿಟ್ಟು ಗಿಡಗಳೆಲ್ಲ ಹಾಳಾಗೋಯಿತು. ಅದಕ್ಕೆ ನಾನು ಏನೂ ವಿಡಿಯೋ ತೋರ್ಸೋಕ್ಕಾಗಿಲ್ಲ. ಅದರಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಎರಡು ಮಾತ್ರ ಚೆನ್ನಾಗಿ ಬೆಳೆದಿದ್ದಾವೆ. ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು. ಈ ಗಿಡಗಳನ್ನ ತೋರಿಸುವಾಗ ಅದನ್ನು ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬೆಳೆದಿದೆ. ಬಟ್ ಈ ಮೆಂತ್ಯ ಸೊಪ್ಪು ಮತ್ತು ಅರವೆ ಸೊಪ್ಪು ಎಲ್ಲ ಹಾಕಿದ್ವಿ. ತುಂಬ ಬೀಜಗಳನ್ನ ತೊಗೊಂಬಂದು ಅದನ್ನು ಒಂದು ವಿಡಿಯೋ ಮಾಡಿದ್ದೆ. ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಆ ವಿಡಿಯೋದಲ್ಲಿ ತುಂಬ ಎಲ್ಲ ತೋರಿಸಿದ್ದೆ, ಬಟ್ ಅದು ಯಾವುದೂ ಬೆಳೀಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ಅದಕ್ಕೆ ಕೆಳಗಡೆ ಹಿಂಗೆ ನೀರು ಹೋಗೋದಕ್ಕೆ ಎಲ್ಲ ಹೋಲ್ ಮಾಡಬೇಕಾಗಿತ್ತು ನಾವು. ಅದಕ್ಕೆ ಗಿಡಗಳು ಹಾಳಾಗಿರೋದು. ಹೋಲ್ ಮಾಡಿಬಿಟ್ಟು ಹಾಕೋಣ ಅಂತ ಹೇಳಿದ್ದಾರೆ. ಅಂದರೆ ಇನ್ನೊಂದಿಷ್ಟು ಬೀಜಗಳನ್ನ ತೆಗೆದಿಟ್ಟಿದ್ವಿ ನಾವು, ಸ್ವಲ್ಪ ಮಾತ್ರ ಹಾಕಿದ್ವಿ, ಸ್ವಲ್ಪ ಎಲ್ಲ ತೆಗೆದಿಟ್ಟಿದ್ವಿ. ಹಾಗಾಗಿ ಅವುಗಳನ್ನ ಹಾಕೋಣ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟೈಮ್ ಅದನ್ನು ಹಾಕಿದ್ರೆ ನಿಮಗೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ಸೊಪ್ಪಲ್ಲಿ ಇಷ್ಟ ಅಂತಂದರೆ ಮೆಂತ್ಯ ಸೊಪ್ಪು ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಆ ಬೀಜ ಬೇಕೇ ಬೇಕು ಅಂತ ಹೇಳಿ ತರಿಸ್ಕೊಂಡು ಹಾಕಿದ್ದೆ. ಬಟ್ ಮೆಂತ್ಯ ಸೊಪ್ಪೇ ಬಂದಿಲ್ಲ, ಅದು ನಂಗೆ ತುಂಬ ಬೇಜಾರಾಯಿತು ನನಗೆ.
ಅದು ಬಿಟ್ಟರೆ ಕೊತ್ತಂಬರಿ ಸೊಪ್ಪೆಲ್ಲ ಚೆನ್ನಾಗಿ ಬಂದಿದೆ, ತೋರಿಸ್ತೀನಿ. ಮತ್ತು ಗಿಡಗಳೆಲ್ಲ ತುಂಬಾ ಚೆನ್ನಾಗಿ ಬೆಳೆದಿದ್ದಾವೆ. ನಮ್ಮ ಮನೆಯವರು ಅದನ್ನು ತೊಗೊಂಬಂದು ಹಚ್ಚಿದಾಗ, ಹೋದ ಸಲ ಗಿಡಗಳನ್ನ ತೊಗೊಂಬಂದು ಹಚ್ಚಿದಾಗ ಅದೇನಾಗಿತ್ತು ಅಂತಂದರೆ ಫುಲ್ ಎಲ್ಲ ಒಣಗೋಗಿತ್ತು. ನಾನು ಇದೇನು ಈ ಥರ ತೊಗೊಂಬಂದಿದ್ದೀರಾ, ಅದು ಬೆಳೆಯುತ್ತೋ ಇಲ್ವೋ ಅಂಥೇಳಿ, ಸುಮ್ಮನೆ ಹಚ್ಚಿದ್ಯಾ ನೀನು, ಅದು ಬೆಳೆಯಲ್ಲ ಅಂಥೇಳಿ ಹೇಳ್ತಿದ್ದೆ ನಾನು ಅವರಿಗೆ. ಬಟ್ ಅದು ಎಷ್ಟು ಚೆನ್ನಾಗಿ ಚಿಗ್ತಿದೆ ಅಂದರೆ ಅಷ್ಟು ಚೆನ್ನಾಗಿ ಚಿಗ್ತಿದೆ, ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಇದು ಮಾಡಿಬಿಟ್ಟು ಸ್ವಲ್ಪ ಊಟ ಮಾಡೋಣ ಅಂತ ಅಂದ್ಕೊಂಡು ಒಳಗಡೆ ಬಂದ್ವಿ ನಾವು. ಊಟ ಮಾಡಿಬಿಟ್ಟು ಇನ್ನೊಂದಿಷ್ಟು ಸಸಿಗಳನ್ನ ಹಚ್ಚೋಣ ಅಂತ ನೋಡ್ತಾ ಇರ್ಬೋದು. ಇಲ್ಲಿ ಒಂದಿಷ್ಟು ಸಸಿಗಳನ್ನ ತೆಗೆದಿಟ್ಬಿಟ್ಟು ಇಲ್ಲಿ ಮಣ್ಣು ಇನ್ನೂ ತೆಗ್ದಿರಲಿಲ್ಲ, ಹಾಗೆ ಇಟ್ಟಿದ್ವಿ. ಅಷ್ಟರೊಳಗೇ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಮಳೆ ಅಂತೂ ತುಂಬಾ ಬರ್ತಾಯಿದೆ ಈ ಸಲ ಅಂತೂ. ಇನ್ನು ಮಳೆಗಾಲ ಸ್ಟಾರ್ಟ್ ಆಗದೆ ಇರುವಾಗೇ ಅಷ್ಟೊಂದು ಮಳೆ ಬಂದಿತ್ತು. ಇನ್ನು ಮಳೆಗಾಲ ಸ್ಟಾರ್ಟ್ ಆಯಿತು ಅಂತಂದರೆ ಇನ್ನು ಎಷ್ಟು ಮಳೆ ಬರ್ಬೋದು ಅಂತ ಅಂದ್ಕೊಳ್ತೀನಿ. ಇವಾಗಂತೂ ಒಂದು ಹೋದ ವಾರನೂ ಅಷ್ಟೇ ಒಂದು ವಾರ ಫುಲ್ಲು ಮಳೆ ಬಿಟ್ಟಿರಲಿಲ್ಲ. ನೆನ್ನೆನೂ ಕೂಡ ಸ್ವಲ್ಪ ಮಳೆ ಬಂತು. ಇವರು ದೇವಸ್ಥಾನಕ್ಕೆ ಬೇರೆ ಹೋಗೋದಿತ್ತು, ಹಾಗಾಗಿ ಊಟ ಮಾಡ್ಕೊಂಡು ರೆಡಿ ಆಗ್ತೀನಿ ಅಂತ ಮಾಡ್ತಾಯಿದ್ರು. ಅದಾದಮೇಲೆ ನಾನು ಅವ್ರು ಹೋದ್ಮೇಲೆ ಎಲ್ಲ ಕೆಲಸಗಳನ್ನ ಮನೇಲಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು, ಇದು ಸಂಜೆ ನಾನು ನಿಮಗೆ ತೋರಿಸ್ತಾ ಇರೋದು. ಸಂಜೆ ನಾನು ಜೋಳದ ರೊಟ್ಟಿ ಮತ್ತು ಮುಳ್ಗಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇದನ್ನು ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡ್ರೆ ಆಗುತ್ತೆ. ತುಂಬ ದಿನ ಆಯಿತು ನಾನು ರೊಟ್ಟಿ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ ನಿಮ್ಮ ಜೊತೆ. ಅದರಲ್ಲೂ ಈ ಹೊಸ ಮನೆಗೆ ಬಂದಾಗಿಂದ ಅಂತೂ ನಾನು ಜೋಳದ ರೊಟ್ಟಿ ಮಾಡೇ ಇಲ್ಲ. ಹಳೆ ಮನೇಲಿದ್ದಾಗ ತುಂಬ ಸಲ ತೋರಿಸಿದ್ದೀನಿ ರೊಟ್ಟಿ ಮಾಡೋದು. ಯಾರಾದರೂ ಹೋಗಿ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಹಳೆ ಮನೆಯಲ್ಲಿ ತುಂಬ ಸಲ ರೊಟ್ಟಿ ಮಾಡೋ ವಿಡಿಯೋನ ನಾನು ತೋರಿಸಿದ್ದೀನಿ. ಬಟ್ ಈ ಮನೆಯಲ್ಲಿ ಇದೇ ಫಸ್ಟ್ ಟೈಮ್ ನಾನು ಜೋಳದ ರೊಟ್ಟಿ ಮಾಡ್ತಾ ಇರೋದು. ಅಕ್ಕಿ ರೊಟ್ಟಿ ಮಾಡೋದನ್ನು ತೋರಿಸಿದ್ದೆ. ಅಂದರೆ ಅಕ್ಕಿ ರೊಟ್ಟಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದದು, ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಜೋಳದ ರೊಟ್ಟಿ ನನ್ನ ಹಳೆ ವಿಡಿಯೋ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ನನಗೆ ಜೋಳದ ರೊಟ್ಟಿ ಎಲ್ಲ ಮಾಡೋಕ್ಕೆ ಬರುತ್ತೆ ಅಂತ. ಬಟ್ ಈ ಹೊಸ ಮನೆಗೆ ಬಂದಾಗಿಂದ ಮಾಡೋಕ್ಕಾಗಿರಲಿಲ್ಲ. ಅಂದರೆ ಜೋಳ ಎಲ್ಲ ತೊಗೊಂಬಂದು ಅದನ್ನು ಹಿಟ್ಟೆಲ್ಲ ಹಾಕಿಸ್ಬಿಟ್ಟು ಮಾಡಬೇಕಿತ್ತಲ್ಲ, ಅದು ಇದು ಟೆನ್ಷನಲ್ಲಿ ನೀವೇ ನೋಡ್ತಾ ಇರ್ಬೋದು ಇತ್ತೀಚೆಗೆ ವೀಡಿಯೋಗಳನ್ನ ಸರಿಯಾಗಿ ಹಾಕ್ತಾ ಹಾಕೋಕ್ಕಾಗ್ತಾಯಿಲ್ಲ. ಏನೋ ಒಂದಿಷ್ಟು ಸಮಸ್ಯೆಗಳಿಂದ ಯಾವುದು ಊಟ ತಿಂಡಿ ಆಗಿರ್ಬೋದು ಏನೇ ಆಗಿರ್ಬೋದು ಒಂದಿಷ್ಟು ಲಕ್ಷ್ಯ ಅದ್ರ ಕಡೆ ಜಾಸ್ತಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಯಾವುದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಅನ್ನ ಊಟ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನನಗಂತೂ ಊಟನೇ ಮಾಡಬೇಕಂತ ಅನಿಸಲ್ಲ ಅನ್ನ ಇದ್ಬಿಟ್ರೆ. ನನಗೆ ರೊಟ್ಟಿ ಇದ್ದರೆ ಮತ್ತು ಚಪಾತಿ ಇದ್ದರೆ ತಿನ್ನಬೇಕಂತ ಅನಿಸುತ್ತೆ, ಬಟ್ ಅನ್ನ ಮಾತ್ರ ಊಟ ಮಾಡಬೇಕಂತ ಅನಿಸಲ್ಲ ಮಳೆಗಾಲ ಟೈಮಲ್ಲಿ ಮಾತ್ರ. ಹಾಗಾಗಿ ಒಂದು ಎರಡು ಸೇರು ಜೋಳ ತರಿಸ್ಕೊಂಡಿದ್ದೆ ನಮ್ಮ ಮನೆಯವ್ರ ಹತ್ರ. ಅದನ್ನು ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದೆ, ಹಾಕ್ಸ್ಕೊಂಬಂದು ಕೊಟ್ಟಿದ್ದರು ಮೊನ್ನೆನೇ. ಬಟ್ ರೊಟ್ಟಿ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನ ಇತ್ತೀಚೆಗೆ ರೀಸೆಂಟಾಗಿ ಸಬ್ಸ್ಕ್ರೈಬ್ ಆಗಿರೋರು ತುಂಬ ಜನ ಇದ್ದೀರಾ, ನನ್ನ ವಿಡಿಯೋಸ್ನ ತುಂಬ ಜನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನಿಮ್ಮ ಜೋಡಿ ನೋಡೋಕ್ಕೆ ಖುಷಿ ಆಗುತ್ತೆ, ನೀವಿರೋದು ನೋಡಿದ್ರೆ ಖುಷಿ ಆಗುತ್ತೆ, ಎಷ್ಟು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದೀರಾ, ನಿಮ್ಮ ಬೆಳವಣಿಗೆ ನೋಡಿ ನಮ್ಗೆ ಖುಷಿ ಆಗುತ್ತೆ ಅಂತ ತುಂಬ ಜನ ಕಮೆಂಟ್ ಹಾಕ್ತಾ ಇದ್ದೀರಾ. ನಾನು ಯಾವ ಕಮೆಂಟಿಗೂ ರಿಪ್ಲೈ ಮಾಡಿಲ್ಲ. ಈ ವಿಡಿಯೋ ಅಪ್ಲೋಡ್ ಆದಮೇಲೆ ನಾನು ಎಲ್ಲ ಕಮೆಂಟ್ಸಿಗೂ ರಿಪ್ಲೈ ಮಾಡ್ತೀನಿ. ಯಾರಿಗಾದರೂ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂತಂದರೆ ಪ್ಲೀಸ್ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಪ್ರತಿಯೊಂದು ಕಮೆಂಟಿಗೂ ನಾನು ರಿಪ್ಲೈ ಮಾಡ್ತೀನಿ, ನೀವು ನೋಡಿರ್ಬೋದು. ನನ್ನ ಹಳೆ ವಿಡಿಯೋಸ್ನೆಲ್ಲ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಿರುತ್ತೆ, ನಾನು ಯಾವ ಕಮೆಂಟ್ಸ್ನೂ ಬಿಡಲ್ಲ, ಎಲ್ಲ ಕಮೆಂಟ್ಸಿಗೂ ರಿಪ್ಲೈ ಕೊಟ್ಟಿರ್ತೀನಿ. ನಾನು ಲೈವಲ್ಲಿ ಬಂದಾಗೂ ಅಷ್ಟೇ, ಕಮೆಂಟ್ಸ್ ನೀವು ಮಾಡಿದಾಗೂ ಅಷ್ಟೇ, ಯಾರ ಕಮೆಂಟ್ಸಿಗೂ ನಾನು ಬೇಜಾರು ಮಾಡಲ್ಲ, ಎಲ್ಲರ ಕಮೆಂಟ್ಸಿಗೂ ರಿಪ್ಲೈ ಕೊಟ್ಟಿರ್ತೀನಿ. ಬಟ್ ಇತ್ತೀಚೆಗೆ ನನಗೊಂದು ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಮತ್ತು ಜಾ ಮೊಬೈಲ್ it ಎಲ್ಲ ಇಟ್ಕೊಂಡಿರ್ತೀನಿ, ಸಮಯನೂ ತುಂಬ ಇದೆ, ಬಟ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರ್ತಾಯಿಲ್ಲ ನನಗೆ. ಮನಸ್ಸಿಗೆ ಸಮಾಧಾನ ಖುಷಿ ಎಲ್ಲ ಇರಬೇಕಲ್ವ. ಏನೇ ಒಂದು ನಾವು ಏನೇ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರು ಯಾವತ್ತೂ ನಮ್ಮ ಮನಸ್ಸಿಗೆ ನೆಮ್ಮದಿ ಇತ್ತು ಅಂತಂದರೆ ಯಾವ ಕೆಲಸ ಆದರೂ ಮಾಡೋದಕ್ಕೆ ಖುಷಿ ಅನಿಸುತ್ತೆ. ಬಟ್ ಏನೇ ಸ್ವಲ್ಪ ಎಲ್ಲೇ ಏನೇ ವ್ಯತ್ಯಾಸ ಆದ್ರೂ ಕೂಡ ಯಾವ ಕೆಲಸದಲ್ಲೂ ನಮ್ಗೆ ಇಂಟ್ರೆಸ್ಟ್ ಬರೋದಿಲ್ಲ. ಅದು ಬೇರೆಯವ್ರ ವಿಷಯದಲ್ಲಿ ಹೇಗೋ ಏನೋ ಗೊತ್ತಿಲ್ಲ, ನನ್ನ ವಿಷಯದಲ್ಲಿ ಮಾತ್ರ ನಾನು ಅದನ್ನು ತುಂಬ ಸಲ ಅನುಭವ್ಸಿದ್ದೀನಿ. ನನಗೆ ಹೇಗೆ ಅಂತಂದರೆ ಸ್ವಲ್ಪ ಮನಸ್ಸಿಗೆ ಏನಾದರೂ ಒಂದು ವಿಷಯದ ಬಗ್ಗೆ ನಾನು ಯೋಚನೆ ಮಾಡ್ತಿದ್ದೆ ಅಂತಂದರೆ ನೆಕ್ಸ್ಟ್ ನನಗೆ ಯಾವ ಕೆಲಸ ಮಾಡೋದಕ್ಕೂ ಇಷ್ಟ ಆಗೋಲ್ಲ. ನನಗೆ ಊಟ ಮಾಡೋದಕ್ಕೂ ಆಗಿರ್ಬೋದು, ನನ್ನ ಬಗ್ಗೆ ನಾನು ಕೇರ್ ಮಾಡೋದಕ್ಕೇ ನನಗೆ ಇಂಟ್ರೆಸ್ಟ್ ಇರೋದಿಲ್ಲ, ಹಂಗೆ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಇಷ್ಟು ದಿನ ನೀಟಾಗಿ ವೀಡಿಯೋಸ್ನ ಹಾಕಿರಲ್ಲ. ನಾನು ತುಂಬ ಸಲ ಪ್ರತಿಯೊಂದು ವೀಡಿಯೋನ ಹಾಕಿದಾಗ ಹೇಳ್ತಾ ಇರ್ತೀನಿ ನಿಮಗೆ, ನಾನು ಇನ್ಮೇಲಿಂದ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಇವತ್ತು ಹೇಳಿರ್ತೀನಿ. ಬಟ್ ಇವತ್ತೇ ವೀಡಿಯೋ ಮಾಡೋಕ್ಕಾಗಿರಲ್ಲ ನನಗೆ, ಆವತ್ತಿನ ದಿನವೇ ಏನೋ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಸಮಸ್ಯೆಯಿಂದ ವೀಡಿಯೋಸ್ನ ಜಾಸ್ತಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆದಷ್ಟು ವೀಡಿಯೋನ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಹೇಳಬೇಕಂದ್ರೆ ಈ ಮುಳ್ಗಾಯ್ದು ಎಣ್ಗಾಯಿ ಮಾಡ್ತಾರಲ್ವ, ಅದು ತುಂಬ ಇಷ್ಟ ಆಗುತ್ತೆ ನನಗೆ. ಬಟ್ ನಾನಿಲ್ಲಿ ಎಣ್ಗಾಯಿ ಮಾಡ್ತಾಯಿಲ್ಲ, ಅದಕ್ಕೆ ಸ್ವಲ್ಪ ಕಾಯಿ ಎಲ್ಲ ಹಾಕಬೇಕಾಗಿತ್ತಲ್ವ, ಮತ್ತು ಲೇಟ್ ಆಗಿಬಿಡುತ್ತೆ. ಇವತ್ತು ಪೂಜೆ ಮಾಡೋದು ತುಂಬಾ ಲೇಟಾಗಿ ಹೋಗ್ಬಿಡ್ತು. ಇವತ್ತು ನಾನು ಬೆಳಗ್ಗೆನೇ ಪೂಜೆ ಮಾಡೋಳು, ಇವತ್ತು ಸ್ವಲ್ಪ ಸಮಾಧಾನ ಇಲ್ಲದೆ ಇರೋ ಕಾರಣ ಸಂಜೆ ಏಳು ಗಂಟೆ ಏಳುವರೆ ಆಗಿತ್ತು ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ. ಅಂದರೆ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಪೂಜೆ ಮಾಡೋಷ್ಟೊತ್ತಿಗೆ ಸಂಜೆ ಏಳುವರೆ ಆಗಿತ್ತು. ಅಷ್ಟು ಅದಾದಮೇಲೆ ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಲ್ವ, ಹಾಗಾಗಿ ಬೇರೆ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಮತ್ತು ಊಟ ಮಾಡೋದಕ್ಕೆ ಅಂಥೇಳಿ ಏನಿಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ ಮುಳ್ಗಾಯಿ ಪಲ್ಯನ. ಎಣ್ಗಾಯಿ ಮಾಡಿದ್ರೆ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಆಗೋದು, ಬಟ್ ಎಣ್ಗಾಯಿ ಮಾಡೋದಕ್ಕೆ ನನಗೆ ಆಗಲಿಲ್ಲ. ಮತ್ತು ಈ ರೊಟ್ಟಿ ಮಾಡ್ತಿರುವಾಗೇನೆ ಒಬ್ಬರು ನಮ್ಮ ಮನೆಯವ್ರ ಫ್ರೆಂಡ್ ಅವ್ರ ಅಮ್ಮ ಬಂದಿದ್ದರು, ಅವ್ರ ಹತ್ರ ಮಾತಾಡ್ಕೊಳ್ತಾ ಅದು ಒಂದು ಸ್ವಲ್ಪ ಲೇಟ್ ಆಯಿತು. ಮತ್ತು ಯಾರಾದರೂ ಫೋನ್ ಮಾಡ್ತಾಯಿರ್ತಾರಲ್ವ, ಅವ್ರ ಹತ್ರ ಸ್ವಲ್ಪ ಮಾತಾಡ್ತಾ ಅದು ಕೂಡ ಸ್ವಲ್ಪ ಲೇಟಾಗೋಯಿತು. ಹಾಗಾಗಿ ಸ್ವಲ್ಪ ಬೇಗನೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮತ್ತು ಅವರು ಇವತ್ತು ದೇವಸ್ಥಾನಕ್ಕೆ ಹೋಗಿ ಸೊ ಅವರು ಕೂಡ ಲೇಟಾಗಿ ಬಂದರು. ಅಲ್ಲಿ ಸ್ವಲ್ಪ ಲೇಟಾಗಿ ಊಟ ಮಾಡಿದ್ರಂತೆ ದೇವಸ್ಥಾನದಲ್ಲಿ. ಅದಕ್ಕೋಸ್ಕರ ನನಗೆ ಅನ್ನ ಬೇಡ, ರೊಟ್ಟಿ ಅಷ್ಟೇ ಸಾಕು ಅಂತ ಹೇಳಿದ್ರು. ನನಗೂ ಯಾಕೋ ಅನ್ನ ಊಟ ಮಾಡಬೇಕಂತ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಸಾಂಬಾರು ಮಾಡೋ ರಿಸ್ಕು ಇರಲಿಲ್ಲ, ಮತ್ತು ಅನ್ನ ಮಾಡೋ ರಿಸ್ಕು ಇರಲಿಲ್ಲ. ರೊಟ್ಟಿ ಮತ್ತು ಪಲ್ಯ ಅಷ್ಟೇ ಮಾಡೋದಿತ್ತು. ಹಾಗಾಗಿ ಬೇಗನೆ ಆಯಿತು. ಇವಾಗ ರೊಟ್ಟಿ ಮಾಡಿಬಿಟ್ಟು ನಾನು ಮುಳ್ಗಾಯೆಲ್ಲ ಹೆಚ್ಚಿಟ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನೋಡಿ ನಿಮಗೆ. ಏನಿಲ್ಲ, ಸಿಂಪಲಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಈರುಳ್ಳಿ ಮತ್ತು ಟೊಮೊಟೊನ ಹಾಕಿ ಮುಳ್ಗಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿಬಿಟ್ಟು ಉಪ್ಪು, ಖಾರದ ಪುಡಿ, ಅರ್ಶಿನದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪೌಡರು, ಹಾಗೆ ಅದಕ್ಕೆ ಮತ್ತು ಉಪ್ಪು ಅಷ್ಟೇ ಹಾಕಿಬಿಟ್ಟು ಮತ್ತು ಅದಕ್ಕೆ ಈ ಕುರ್ಶಣಿ ಕಾಳಂತ ಬರುತ್ತೆ, ಅದನ್ನು ಸ್ವಲ್ಪ ಪುಡಿ ಮಾಡಿ, ಶೇಂಗಾ ಪುಡಿನೂ ಅಷ್ಟೇ, ಅದನ್ನು ಒಂದು ಸ್ವಲ್ಪ ಪುಡಿ ಮಾಡಿ ಹಾಕಿಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ಇದು ಬೇಳೆ ಸಾಂಬಾರಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಅನ್ನದ ಜೊತೆ ತಿನ್ನೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾನಿವತ್ತು ರೊಟ್ಟಿಗೆ ಮಾಡಿದ್ದೆ. ತುಂಬ ನನ್ನ ಚೆನ್ನಾಗಿತ್ತು, ಒಳ್ಳೆ ಊಟ ಮಾಡಿದೆ ಅಂತ ಅನ್ನಿಸ್ತು ಇಷ್ಟು ದಿನಕ್ಕೆ. ನನಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಜಾಸ್ತಿ ಅನ್ನ ಊಟ ಮಾಡೋದಕ್ಕಿಂತ ರೊಟ್ಟಿ ಊಟ ಮಾಡೋದೇ ಜಾಸ್ತಿ ನಾನು. ನಮ್ಮಮ್ಮ ಯಾವಾಗಲೂ ಒಲೆ ಮುಂದೆ ರೊಟ್ಟಿ ಮಾಡ್ತಿರ್ಬೇಕಾದ್ರೆ ಸ್ಕೂಲಿಗೆ ರೆಡಿ ಆಗೋಕ್ಕಿರ್ಬೋದು, ಕಾಲೇಜಿಗೆ ರೆಡಿ ಆಗೋಕ್ಕಿರ್ಬೋದು, ನಮ್ಮಮ್ಮ ರೊಟ್ಟಿ ಬಿಸಿ ಬಿಸಿದು ಮಾಡಿದ ತಕ್ಷಣವೇ ನಾನು ಟೀ ಜೊತೆ ತಿಂದು ಕಾಲೇಜಿಗೆ ಹೋಗ್ಬಿಡ್ತಿದ್ದೆ. ನಮ್ಮಮ್ಮ ಇವಾಗೂ ನೆನ್ಪು ಮಾಡ್ಕೊಳ್ತಾ ಇರುತ್ತೆ, ನೀನು ಅವಾಗ ಕಾಲೇಜಿಗೆ ಹೋಗ್ಬೇಕಾದ್ರೆ ಒಂದು ರೊಟ್ಟಿ ಇಲ್ಲ ಎರಡು ರೊಟ್ಟಿ ತಿಂದು ಹೋಗ್ಬಿಡ್ತಿದ್ದೆ, ಮಧ್ಯಾಹ್ನ ಮೂರು ನಾಲ್ಕು ಗಂಟೆ ಆದರೂ ಊಟ ಮಾಡೋದಕ್ಕೆ ಬರ್ತಿರಲಿಲ್ಲ, ಸ ಅಷ್ಟೊತ್ತಿಗೆ ಬರ್ತಿದ್ದೆ ಕಾಲೇಜಿಂದ ಅಂತ ಇವಾಗೂ ನೆನ್ಪು ಮಾಡ್ತಾ ಇರ್ತಾರೆ. ಅವ್ರ ಮನೇಲಂದರೆ ಮಾಡ್ತಿರ್ತಾರೆ ಡೈಲಿ. ಇವಾಗೂ ಅಷ್ಟೇ, ನಮ್ಮಮ್ಮ ಏನಾದರೂ ರೊಟ್ಟಿ ಮಾಡ್ತಾಯಿತ್ತು ಅಂದರೆ ನಾನು ಫಸ್ಟು ಟೀ ಮಾಡ್ಕೊಂಡು ಅದ್ರ ಜೊತೆ ರೊಟ್ಟಿ ತಿಂತೀನಿ. ಒಳ್ಳೆ ಚೆನ್ನಾಗಿ ಅನಿಸುತ್ತೆ. ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಒಂದು ಸಲ ಟ್ರೈ ಮಾಡಿ. ಟೀ ಜೊತೆ ರೊಟ್ಟಿ ತಿನ್ನೋದಂದರೆ ಒಳ್ಳೆ ಕಾಂಬಿನೇಷನ್. ಟೀ ಜೊತೆ ಚಪಾತಿ ಆಗಿರ್ಬೋದು ಮತ್ತು ರೊಟ್ಟಿ ಆಗಿರ್ಬೋದು, ಟೀ ಜೊತೆ ತಿನ್ನೋಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ಒಬ್ರದ್ದು ಫೋನ್ ಬಂದಿತ್ತು. ಹಾಗಾಗಿ ನೀವು ಫೋನಲ್ಲಿ ಮಾತಾಡು, ನಾನು ಮಾಡ್ತೀನಿ ಅಂತ ನಮ್ಮ ಮನೆಯವ್ರು ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ತುಂಬ ಜನ ನಮ್ಮ ಜೋಡಿನ ಇಷ್ಟಪಡ್ತೀರಾ, ಎಲ್ಲದರಲ್ಲೂ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತೀರ, ಒಬ್ರಿಗೊಬ್ರು ಚೆನ್ನಾಗಿ ಹೊಂದ್ಕೊಂಡಿರ್ತೀರ ಅಂತೆಲ್ಲ ಕೇಳ್ತಾ ಇರ್ತೀರ. ಹೀಗೆ ಏನಾದರೂ ನನಗೆ ಮಾಡೋಕ್ಕಾಗಿಲ್ಲ ಅಂದರೆ ಅವ್ರು ಮಾಡ್ತಾರೆ, ಅವ್ರಿಗೇನಾದರೂ ಮಾಡೋಕ್ಕಾಗಿಲ್ಲ ಅಂದರೆ ನಾನು ಮಾಡ್ತೀನಿ. ಹೀಗೆ ಒಂದೊಂದು ಸಲ ಅವರಿಗೂ ಅಡುಗೆ ಮಾಡೋದು ಅಷ್ಟಾಗಿ ಗೊತ್ತಾಗ್ತಿರಲ್ಲ, ಒಂದೊಂದು ಟೈಮ್ ಹೇಳ್ತಾ ಇರ್ತೀನಿ. ಉಪ್ಪು ಖಾರ ಎಲ್ಲ ಹಾಕೋದೆಲ್ಲ ಅಷ್ಟಾಗಿ ಅವ್ರಿಗೆ ಗೊತ್ತಾಗಲ್ಲ, ಅದೆಲ್ಲ ನಾನು ಹಾಕ್ಕೊಟ್ರೆ ಸ್ವಲ್ಪ ಮಾಡ್ತಾರೆ. ಹಂಗೆ ನಾನು ಫೋನಲ್ಲಿ ಮಾತಾಡ್ಕೊಳ್ತಾ ನಾನು ಕೂಡ ಮಾಡಿದೆ, ಯಾಕಂದರೆ ಮತ್ತು ಹಾಳಾಗಬಾರ್ದಲ್ವ, ಹಾಗಾಗಿ ಅವರಿಗೆ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಕೊಟ್ರೆ ಆಮೇಲೆ ಅವರೆಲ್ಲ ಮಾಡಿ ಆಫ್ ಮಾಡ್ತಾರೆ ಅಂಥೇಳಿ ನಾನು ಅದನ್ನೆಲ್ಲ ಹಾಕಿಕೊಟ್ಟು ಮತ್ತೆ ಫೋನಲ್ಲಿ ಮಾತಾಡ್ತಾಯಿದ್ದೆ.
ನೆಕ್ಸ್ಟ್ ತುಂಬ ಜನ ಕೇಳ್ತಾ ಇದ್ದೀರಾ, ನನ್ನ ಒಂದು ಈ ಹೋಮ್ ಟೂರ್ ವಿಡಿಯೋಸ್ನೆಲ್ಲ ಕೇಳ್ತಾ ಇದ್ದೀರಾ, ಮಾಡಬೇಕು. ಇವಾಗ ಸದ್ಯ ಶ್ರಾವಣ ಸ್ಟಾರ್ಟ್ ಆಗುತ್ತಲ್ವ, ಅವಾಗೆಲ್ಲ ಒಂದು ಸ್ವಲ್ಪ ನನ್ನ ಮನೇನ ಒಂದು ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ನನಗೆ ಹೇಗೆ ಅನಿಸುತ್ತೋ ಹಾಗೆ ಕ್ರಿಯೇಟಿವ್ ಆಗಿ ಮನೇನ ಸ್ವಲ್ಪ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಮನೆ ಅಂತೂ ಕ್ಲೀನ್ ಮಾಡಲೇಬೇಕಲ್ವ, ಈಗ ಶ್ರಾವಣ ಬರುತ್ತಲ್ವ, ಸ್ವಲ್ಪನಾದರೂ ಕ್ಲೀನ್ ಮಾಡ್ಕೋಬೇಕು. ಮನೆ ದೇವರಿಗೆಲ್ಲ ಹೋಗಬೇಕು. ಈ ಸಲ ಬೇಗನೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಪ್ರತಿ ಸಲ ಲಾಸ್ಟ್ ವೀಕ್ ಬರುವಾಗ ಶ್ರಾವಣ ಲಾಸ್ಟ್ ವೀಕ್ ಬಂತು ಅಂದರೆ ಅವಾಗ ಹೋಗ್ತಾಯಿದ್ವಿ. ಈ ಸಲ ಫಸ್ಟ್ ವೀಕೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಳೆ ಬೇರೆ ಬರುತ್ತೆ, ಅದು ಬೇರೆ ಮಲೆನಾಡು ಸೈಡ್ ಆಗುತ್ತಲ್ವ, ಆ ಕಡೆ ಅಲ್ಲಿ ತುಂಬ ಮಳೆ, ಮತ್ತು ಅಲ್ಲಿ ದೇವಸ್ಥಾನದಲ್ಲೆಲ್ಲ ಮಳೆ ಬರ್ತಾಯಿತ್ತು ಅಂದರೆ ದೇವ್ರ ದರ್ಶನಕ್ಕೆಲ್ಲ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಶ್ರಾವಣ ಬರೋಷ್ಟರಲ್ಲಿ ಮನೆಗೆಲ್ಲ ಕ್ಲೀನ್ ಮಾಡ್ಕೊಬೇಕು. ಆದರೆ ನಾನು ಈ ತಿಂಗಳಲ್ಲೇ ಸ್ವಲ್ಪ ಮನೇನ ನೀಟಾಗಿ ಮೇಕ್ ಓವರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಆದಷ್ಟು ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನ ಬ್ಯಾಡಾಗೂ ಕಮೆಂಟ್ ಮಾಡ್ತೀರಾ, ಅವಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಕೆಲವೊಂದಿಷ್ಟು ಜನ ಬೆಳೀತಾ ಇದ್ದೀವಿ ಅಂದರೆ ತುಳಿಯೋರು ತುಂಬ ಜನ ಇರ್ತಾರೆ, ಯಾರೂ ಬಂದು ಮೇಲೆತ್ತೋದಕ್ಕೆ ಪ್ರಯತ್ನ ಪಡಲ್ಲ. ದಯವಿಟ್ಟು ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಯಾವತ್ತೂ ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವಾಗ ಅದೆಲ್ಲ ಹಾಕಿಟ್ಟು ಹೋಗಿದೆ, ನಮ್ಮ ಮನೆಯವರು ಅದನ್ನೆಲ್ಲ ತಿರುವಿಟ್ಬಿಟ್ಟು ಆಫ್ ಮಾಡಿ ಬಂದರು. ಅಲ್ಲಿಗೆ ಪಲ್ಯ ರೆಡಿ ಆಯಿತು. ಇವಾಗ ಊಟ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಇಲ್ಲಿ ಬಂದು ಈ ಥರ ಆಗಿತ್ತು ಪಲ್ಯ, ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ಪಲ್ಯ ರೊಟ್ಟಿ ಮಾತ್ರ ಇತ್ತು ಇವತ್ತು, ಅನ್ನ ಸಾಂಬಾರು ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಅವ್ರಿಗೂ ಕೂಡ ಹಶ್ವಿರ್ಲಿಲ್ಲಂತೆ. ಹಾಗಾಗಿ ಪಲ್ಯ ರೊಟ್ಟಿ ಮತ್ತು ಚಟ್ನಿ, ಹಾಗೆ ಸ್ವಲ್ಪ ತುಪ್ಪ ಇದ್ರ ಜೊತೆ ಇವತ್ತಿನ ಊಟ ಇತ್ತು. ಇಷ್ಟ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್.